ಸೊ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel. So more than 4 to 5 days ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋಸ್ ನಾವು ಬಿಟ್ಟಿಲ್ಲ ಯಾವುದು ಕೂಡ. ಸೊ ಏನಕ್ಕೆ ಅಂತಂದರೆ ಗೈಸ್, ರೆಗ್ಯುಲರ್ ನಮ್ಮದು ಎಕ್ಸಾಮು ಜಸ್ಟ್ 18th ಅಲ್ವಾ ಇವತ್ತು? ಸೊ 18th ಇವತ್ತೆಲ್ಲ ಕಂಪ್ಲೀಟ್ ಆಗಿದೆ ಎಕ್ಸಾಮ್ ನಮಗೆ. ಸೊ ಟೈಮ್ ತೋರಿಸ್ತೀನಿ, ನೀವು ನೋಡ್ಕೊಂಬಿಟ್ರಿ. ಟೈಮ್ ಬಂದ್ಬಿಟ್ಟು ಇವಾಗ 10:33, ಓಕೆನಾ? ಸೊ ಇವಾಗ ನಾನು ನನ್ನ ದಾವಡಿಗೆ ಬಂದಿದ್ದೀನಿ. ಏನಕ್ಕೆ ವೀಡಿಯೋ ಮಾಡ್ತಾ ಇಲ್ಲ ಅಂತ ಬ್ರೋ ನೀವು ಕ್ವಶನ್ ಮಾಡೋದಾದರೆ, ಸೊ ಆ ದಾವಡಿಲಿ ಕೆಲಸ ಇದ್ದಿದ್ದರಿಂದ. ಸೊ 10:33 ಇವಾಗ ಬಂದಿದ್ದೀನಿ. ಮೇವೆಲ್ಲ ಹಾಕಿಟ್ಟಿದ್ದೆ, ಬಟ್ ನೀರು ತೋರಿಸ್ಬೇಕು, ಓಕೆನಾ? ಸೊ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಇನ್ಮೇಲಿಂದ ಬರುತ್ತೆ. ಯಾಕಂತಂದರೆ ಇಷ್ಟು ದಿವಸ ಎಕ್ಸಾಮ್ ಇತ್ತು, ಅಲ್ಲೂ ನೆಗ್ಲೆಕ್ಟ್ ಮಾಡ್ಕೊಂಡು ಅಲ್ಲೂ ಬೇಡ್ತಿರೋ ಕಾಯಿಲೆಗಳೆಲ್ಲ ಬಂದ್ಬಿಟ್ಟಿತ್ತು. ಸೊ ಅದರಿಂದ ಇವಾಗ ನಾನು ಕಂಟಿನ್ಯೂಸಾಗಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಎಲ್ಲರೂ ನಿನ್ನೆ ನನ್ನ ಬರ್ತಡೇ ಇತ್ತು. ಸೊ ಅದನ್ನೇ ಹೇಳೋದು ಮರ್ತದೆ. ನಿನ್ನೆ ನನ್ನ ಬರ್ತಡೇ ಇತ್ತು. ತುಂಬ ಜನ ವಿಶ್ ಮಾಡಿದ್ರಿ, ತುಂಬ ಜನಕ್ಕೆ ರಿಪ್ಲೈ ಕೊಡೋಕ್ಕಾಗಲಿಲ್ಲ. ಸೊ ದಯವಿಟ್ಟು ಕ್ಷಮಿಸ್ಬಿಡಿ, ಓಕೆನಾ? ತುಂಬ ಮೆಸೇಜ್ ಬಂದಿದ್ದರಿಂದ ಆಗಿಲ್ಲ. ಸೊ ಯಾರ್ಯಾರೆಲ್ಲ ವಿಶ್ ಮಾಡಿದ್ರಿ ಎಲ್ಲರಿಗೂ ಧನ್ಯವಾದ, ಓಕೆನಾ? ಎಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದು ವಿಷಯ, 50Kಗೆ ಇನ್ನೊಂದು 500 ಅಥವಾ 300 400 ಸಬ್ಸ್ಕ್ರೈಬರ್ಸ್ ಬೇಕು. ಜಲ್ದಿ ಕಮ್ ಮಾಡೋಣ, ಓಕೆನಾ? ಜಲ್ದಿ ಮಾಡ್ಕೊಳ್ಳೋಣ ಸಬ್ಸ್ಕ್ರೈಬರ್ಸ್ನ ಗುರು. ಸೊ ಫಸ್ಟ್ ಆಫ್ ಮತ್ತು ಎಲ್ಲರಿಗೂ ಒನ್ಸ್ ಅಗೇನ್ ಸಾರಿ, ಓಕೆನಾ? ಇನ್ಮೇಲಿಂದ ವೀಡಿಯೋಸ್ ಇರುತ್ತೆ. ಸೊ ಎಲ್ಲರಿಗೂ ಹೇಳಿದೆ ನಾನು, 9 ಹಕ್ಕಿನ ನಾನು ಗೊತ್ತಿರೋ ಹುಡುಗ ಹತ್ರದಿಂದ ತಂದಿದ್ದೀನಿ ಅಂದ್ಬಿಟ್ಟು. ಸೊ ಏನಕ್ಕೆ ತಂದೆ, ಯಾಕೆ ತಂದೆ ಅಂದ್ಬಿಟ್ಟು ನೋಡೋಣ ಬನ್ನಿ, ಓಕೆನಾ? ಸೊ 9 ಹಕ್ಕಿಗಳು ಬಂದ್ಬಿಟ್ಟು ನನಗೆ ಗೊತ್ತಿರೋ ಹುಡುಗಂದೆ. ಸೊ ಗೊತ್ತಿರೋ ಹುಡುಗನ ಹತ್ರ ಏನಕ್ಕೆ ಇಸ್ಕೊಂಬಂದೆ ಅಂದ್ಬಿಟ್ಟು ಹೇಳ್ತೀನಿ. ಆ 9 ಅಕ್ಕಿ ಬಂದ್ಬಿಟ್ಟು ಇಲ್ಲಿದಾವೆ ನೋಡಿ. ಸೊ ನಿಮ್ಗೆ ಸ್ವಲ್ಪ ವಿಸಿಬಿಲಿಟಿ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಲೈಟ್ ಎತ್ಕೊಂಬಂದೆ. ಸೊ ಇದು ನಮ್ಮ ಪ್ರಜ್ವಲ್ ಗಿಫ್ಟ್ ಮಾಡಿರೋದು, ಓಕೆನಾ? ಇದು ಗಿಫ್ಟ್, ಇದು ಲೈಟು. ಅಂದರೆ ಇದು ಫುಲ್ ವ್ಲಾಗಿಂಗ್ ಕಿಟ್ ಬರುತ್ತೆ. ಸೊ ಅದನ್ನ ನಮ್ಮ ಪ್ರಜ್ವಲ್ಲು ಗಿಫ್ಟ್ ಮಾಡಿದ್ದಾನೆ ನನಗೋಸ್ಕರ. ಸೊ ನಾನು 9 ಅಕ್ಕಿನೂ ತೋರಿಸ್ಕೊಡ್ತೀನಿ. ಸೊ ಹುಡುಗರು ಪಾಪ ದುಡ್ಡು ಕೂಡಿಕ್ಕಿ ತಂದಿದ್ದಾರೆ, ಓಕೆನಾ? ಸೊ ಇಲ್ಲ ಅಂತ ಅನ್ನಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ಆ ಹುಡುಗರ ಅಕ್ಕಿಗಳು, ಓಕೆನಾ? ಸಪ್ರೇಟ್ ಗೂಡಲ್ಲಿ ಇಟ್ಟಿದ್ದೀನಿ. ಈ ಗೂಡನ್ನ ಆ ಹುಡ್ಗಂಗೆ ಕೊಡ್ತೀನಿ, ಓಕೆನಾ? ಸೊ ಇದನ್ನ ರೆಡಿ ಮಾಡಿಸಿಲ್ಲ, ಅದಕ್ಕೋಸ್ಕರ ಕೊಟ್ಟಿಲ್ಲ ಇನ್ನು. ಇಲ್ಲಾಂದರೆ ಕೊಟ್ಬಿಡ್ತಾ ಇದೆ ಇಷ್ಟೊತ್ತಿಗೆ. ಸೊ ಈ ಗೂಡು, ಇವು ಇಷ್ಟು ಅಕ್ಕಿಗಳು ಬಂದ್ಬಿಟ್ಟು ಮತ್ತು ಅಲ್ಲೊಂದು ಐತೆ, ಅದೇ ಅಷ್ಟು ಅಕ್ಕಿಗಳು ಬಂದ್ಬಿಟ್ಟು ಆ ಹುಡ್ಗಂದು. ಸೊ ಏನಕ್ಕೆ ಆ ಹುಡ್ಗನ ಹತ್ರ ನಾನು ಈಸ್ಕೊಂಬಂದೆ ಅಂತ ನಿಮಗೆ ಕ್ವಶನ್ ಬರ್ಬೋದು. ಸೊ ಏನಕ್ಕೆ ಈಸ್ಕೊಂಬಂದೆ ಅಂತಂದರೆ, ನನಗೆ ತುಂಬ ಚೆನ್ನಾಗಿ ಗೊತ್ತಿರೋ ಹುಡುಗರೆ. ಬಟ್ ಏನು ಅಂತಂದರೆ, ಅವರು ಅಕ್ಕಿ ಇಟ್ಟಿರೋವೇ ನನಗೆ ಇಷ್ಟ ಆಗಲಿಲ್ಲ. ಅಂತಂದರೆ ಅಕ್ಕಿ ಯಾವ ರೀತಿ ಇಟ್ಟಿದ್ರು ಅದನ್ನ ನೋಡಿದ್ರೆ ತುಂಬಾ ಒಂಥರ ಒಂಥರ ಏನೋ ಒಂಥರ ಅನಿಸ್ತು, ಓಕೆನಾ? ಸೊ ಅದರಿಂದ ನಾನು ಎಲ್ಲ ಎತ್ಕೊಂಬಂದ್ಬಿಟ್ಟೆ. ಸೊ ಮೇಯ್ನ್ ಥಿಂಗ್ ಏನು ಅಂತಂದರೆ, ಅವರು ಮಾಡ್ಕೊಂಡಿದ್ದಿದ್ದ ಜಾಗ, ಓಕೆನಾ? ಸೊ ಅವ್ರು ಇಟ್ಕೊಂಡಿದ್ದಿದ್ದ ಜಾಗ ಹೆಂಗಿತ್ತು ಅಂತಂದರೆ, ಇನ್ ಕೇಸ್ ನನ್ನ ಕಾಲು ಸ್ಲಿಪ್ ಆದರೆ, ಓಕೆನಾ, ಅವ್ರು ಯಾವ ಇಂಟೆನ್ಷನ್ ಮೇಲೆ ಇಟ್ಕೊಂಡಿದ್ದಿದ್ದು ಅಂದರೆ, ಸೊ ನಮ್ಮ ಅಕ್ಕಿಗಳು ಯಾರು ಎತ್ತಬಾರ್ದು, ಯಾರು ಕಳ್ತನ ಮಾಡಬಾರ್ದು ಅಂತ ಆ ಥರ ಇಟ್ಕೊಂಡಿದ್ರು. ಸೊ ಬಟ್ ಅದು ಬಂದ್ಬಿಟ್ಟು ರಿಸ್ಕಿ ಇತ್ತು ತುಂಬ. ಅಂದರೆ ಒಂದು ಬಿಲ್ಡಿಂಗ್ ಎಡ್ಜಿಂದ ಹತ್ತಿ ಆ ಪ್ಲೇಸ್ಗೆ ಹೋಗಬೇಕು. ಇನ್ ಕೇಸ್ ಕಾಲು ಸ್ಲಿಪ್ ಆದರೆ 4ನೇ ಫ್ಲೋರಿಂದ ಸೀದಾ ಗ್ರೌಂಡ್ ಫ್ಲೋರಿಗೆ ಬೀಳ್ತಾರೆ. ಸೊ ಅಂಥ ಪ್ಲೇಸಲ್ಲಿ ಇಟ್ಕೊಂಡಿದ್ರು. ಯಾಕೆ ಇಟ್ಕೊಂಡಿದ್ರು ಅಂದರೆ, ಹಕ್ಕಿಗಳಾರು ಕದಿಬಾರ್ದು ಅನ್ನೋ ರೀಸನ್ಗೆ, ಓಕೆನಾ? ಸೊ ಅದು ನಾನು ತಪ್ಪು ಅನ್ನಲ್ಲ, ಬಟ್ ಅಷ್ಟೊಂದು ರಿಸ್ಕ್ ತೊಗೊಂಡು ಮಾಡೋದು ಬೇಕಾಗಿಲ್ಲ, ಓಕೆನಾ? ಯಾವುದೇ ಆಗಲಿ ನಮ್ಮ ಪ್ರಾಣಕ್ಕೆ ಇದು ತೊಗೊಂಡು ಅಷ್ಟೊಂದು ಇದರಲ್ಲಿ ಮಾಡೋಕೆ ಹೋಗ್ಬಾರ್ದು. ಸೊ ನೀವು ಹೇಳ್ಬೋದು ಬ್ರೋ, ಅಕ್ಕಿಗಂದ್ರೆ ಅಷ್ಟೊಂದು ಇಷ್ಟ ಆಗಿರ್ಬೋದು ಹಂಗೆ ಹಂಗೆ ಅಂತ ಹೇಳೋದಾದರೆ. ಸೊ ಇನ್ನೊಂದೇನು ಅಂತಂದರೆ ನಿಮ್ಗೆ ತೋರಿಸ್ತೀನಿ ನಾನು ಬನ್ನಿ. ಸೊ ಈ ಜಾಂಪ್ ಏನು ಕಾಣಿಸ್ತಾ ಇದೆ ಮೇಲ್ಗಡೆ ನಿಮಗೆ, ಸೊ ಈ ಜಾಂಪ್ ಏನು ಕಾಣಿಸ್ತಾ ಇದೆ, ಇದರಲ್ಲಿ 9 ಅಕ್ಕಿ ಇತ್ತು, ಓಕೆನಾ. ಒಂದು ಜಾಂಪಲ್ಲಿ 9 ಅಕ್ಕಿ, ಅರ್ಥ ಮಾಡ್ಕೊಳ್ಳಿ. ನಾವು ಒಂದು ಗೂಡಲ್ಲಿ 2 ಅಕ್ಕಿ ನಾವು ಮಿಸ್ ಆಗಿಬಿಟ್ರೆ ಎಷ್ಟೊಂದು ಕಷ್ಟ ಆಗಿರುತ್ತೆ, ಓಕೆ. ಸೊ ಇದು ಒಂದು ಜಾಂಪಲ್ಲಿ 9 ಅಕ್ಕಿ ಬಿಟ್ಟಿದ್ರು, ಓಕೆನಾ. ಸೊ ಅದೊಂದು ಮೇಯ್ನು ನನಗೆ ಬೇಜಾರಾಗಿದ್ದು. ಸೊ ಇನ್ನೊಂದೇನಂತಂದರೆ ಊಟ ಕರೆಕ್ಟಾಗಿ ಸಿಕ್ಕಲ್ಲ. ಒಂದು ಕಣೆಯಲ್ಲಿ ಊಟ ಇಟ್ಟಿದ್ರು ಒಂದು, ಓಕೆನಾ. ಬಟ್ ಎಲ್ಲದಕ್ಕೂ ಚೆನ್ನಾಗಿ ತಿಂತಾಯಿದ್ವು. ಬಟ್ 9 ಕಣೆಯಲ್ಲೇ ಒಂದಕ್ಕಿ ಪಟ್ಟಗಳಾದರೆ ಏನೋ ಅನ್ಬೋದು, ಮಸ್ತಿಗೆ ಬಂದಿರಲ್ಲ, ಇನ್ನು ನೋಡ್ಕೊಬೋದು ಅಂತ ಹೇಳ್ಬೋದು. ಬಟ್ ಎಲ್ಲ ದೊಡ್ಡ ಅಕ್ಕಿಗಳೇ ಇತ್ತು ಅವ್ರ ಹತ್ರ. ಸೊ ಎಲ್ಲದು ಕಚ್ಚಾಡ್ಕೊಂಡು ಹಂಗಿಂಗೆ ಹೋಗಿದ್ವು. ಸೊ ಅದರಿಂದ ಇಸ್ಕೊಂಬಂದ್ಬಿಟ್ಟೆ ನಾನು, ಓಕೆನಾ. ಸೊ ಇವಾಗ ಗೂಡ್ನೆಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ. ಇನ್ನು ಕ್ಲ್ಯಾಂಪೆಲ್ಲ ಒಡ್ಸಾಗೈತೆ. ಸೊ ನಾಳೆ ವೆಲ್ಡಿಂಗ್ ಮಾಡಿಸ್ಬಿಟ್ರೆ ಆ ಹುಡುಗರಿಗೆ ಕೊಡೋಕ್ಕೆ ಗೂಡು ರೆಡಿ ಆಗುತ್ತೆ, ಓಕೆನಾ. ಸೊ ಮತ್ತು ಇಲ್ಲಿ ಅಕ್ಕಿಗಳು ಸೇಲ್ಗಿದ್ದಾವೆ, ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ. ಸೊ ತುಂಬ ಒಳ್ಳೊಳ್ಳೆ ಅಕ್ಕಿಗಳೇ ಸೇಲ್ ಮಾಡ್ತೀನಿ, ಓಕೆನಾ. ಬೇಜಾರು ಅಂದರೆ ಒಳ್ಳೊಳ್ಳೆ ಅಕ್ಕಿಗಳೇ ಸೇಲ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಮುಂದೆ ನೀವ್ಯಾರು ಬಿಟ್ಕೊಳ್ಳೋರಿದ್ದರೆ ಅಥವಾ ಪಟಾಗಳು ಮಾಡಿಸೋರಿದ್ದರೆ ನಿಮ್ಗೆ ಯೂಸ್ ಆಗಲಿ ಅಂದ್ಬಿಟ್ಟು, ಓಕೆನಾ. ಸೊ ಕಮ್ಮಿ ರೇಟ್ಗೆ ಒಳ್ಳೆ ಅಕ್ಕಿಗಳೇ ಕೊಡಲ್ಲ, ಸ್ವಲ್ಪ ಕಮ್ಮಿ ರೇಟು ಕೊಡ್ತಾರೆ ಅಂದರೆ ಏನಾರ ಒಂದು ಫಾಲ್ಟ್ ಐತೆ ಅಂತ ನೀವೇನಾನ ಅಂದ್ಕೊಂಡಿದ್ರೆ ಸೊ ಅದು ತಪ್ಪು, ಓಕೆನಾ. ಫಾಲ್ಟ್ ಅನ್ನೋದು ಎಲ್ಲ ಅಕ್ಕಿಗಳಿರುತ್ತೆ. ಗೈಸ್ ಏನು ಅಂತಂದರೆ ಒಂದು ಅಕ್ಕಿ ಇವಾಗ ಅಕ್ಕಿ ಪರ್ಫೆಕ್ಟಾಗಿತ್ತು ಅಂದರೆ ಏನಕ್ಕೆ ಬೇರೆ ಅಕ್ಕಿ ಜೋಡಿಸ್ಬೇಕು? ಅಕ್ಕಿ ಪರ್ಫೆಕ್ಟ್ ಐತಲ್ವಾ, ಸೊ ಅದೇ ಅಕ್ಕಿನ ಮಾಡ್ಕೊಂಡು ಹೋಗಬೇಕು, ಬೇರೆ ಅಕ್ಕಿನ ಏನಕ್ಕೆ ಜೋಡಿಸ್ಬೇಕಾಗುತ್ತೆ? ಯಾವುದೇ ಅಕ್ಕಿ ಪರ್ಫೆಕ್ಟಾಗಿರಲ್ಲ, ನಾವು ಆಲ್ಟ್ರೇಷನ್ ಮಾಡಿಕೊಂಡು ಮರಿ ಮಾಡಿಸ್ಕೊಂಡು ಅದನ್ನ ತಿದ್ಕೊಂಬಂದರೆ ಆವಾಗಲೇ ಅಕ್ಕಿ ಪರ್ಫೆಕ್ಟ್ ಆಗೋದು, ಓಕೆನಾ. ಸೊ ಒಂದು ಅಕ್ಕಿ ಪರ್ಫೆಕ್ಟ್ ಇತ್ತು ಅಂದಮೇಲೆ ಬೇರೆ ಅಕ್ಕಿ ನಮ್ಗೆ ಜೋಡಿಸೋ ಅವಶ್ಯಕತೆನೇ ಇರಲ್ಲ. ಈ ಅಕ್ಕಿ ಎಲ್ಲ ಕಡೆಯಿಂದ ಪರ್ಫೆಕ್ಟ್ ಆಗೈತೆ ಅಂದಮೇಲೆ ಬೇರೆ ಅಕ್ಕಿ ಯಾಕೆ ಬೇಕು ಅಲ್ವಾ? ಸೊ ಆ ಥರ ಥಿಂಕ್ ಮಾಡಬೇಕಾಗುತ್ತೆ ನಾವು. ಸೊ ಅಕ್ಕಿಗಳು ಸಬ್ಸ್ಕ್ರೈಬರ್ಸ್ ಮೇಲೆ ಇಟ್ಟಿರೋ ಇದರಿಂದ ಕಮ್ಮಿ ರೇಟು ಕೊಡ್ತೀನಿ ಒಂದೊಂದ್ಸಲಿ, ಮತ್ತು ಒಂದೊಂದ್ಸಲಿ ಅಕ್ಕಿಗಳ ವ್ಯಾಲ್ಯೂ, ಓಕೆನಾ. ಅಕ್ಕಿಗಳು ಏನು ಟೈಮ್ ಮಾಡಿರುತ್ತೆ ಅದನ್ನು ಆ ಟೈಮ್ ಬರ್ಸೋಕೆ ನಾವೇನು ಕಷ್ಟ ಬಿದ್ದಿರ್ತೀವಿ, ಸೊ ಅದನ್ನೆಲ್ಲ ನೋಡ್ಕೊಂಡು ಅಕ್ಕಿಗಳನ್ನ ಕೊಡ್ತೀವಿ. ಮತ್ತು ಆ ಅಕ್ಕಿ ಮುಂದೆ ಏನು ಮಾಡುತ್ತೆ, ಅದ್ರ ಪಟ್ಟಗಳು ಏನು ಮಾಡ್ತವೆ, ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ಟೆ ಕೊಡೋದು, ಓಕೆನಾ. ನಾನು ಅಂತ ಹೇಳ್ತಿಲ್ಲ, ನೀವು ಯಾರ ಹತ್ರ ಹೋದ್ರೂ ಅದನ್ನೇ ಮಾಡೋದು, ಓಕೆನಾ. ಸೊ ಇದು ಬಿಸ್ನೆಸ್ ಮೈಂಡ್ ಅಂತ ನಾನು ಅಂದ್ಕೊಳ್ಳಿ, ನೀವೇನಾನ ಅನ್ಬೋದು, ಓಕೆನಾ. ಸೊ ಬಿಸ್ನೆಸ್ ಮೈಂಡೆಡ್ ಅಂತ ಹೇಳೋದಾದರೆ ಅದು ಬೇರೆ ಥರ ಬರ್ತೈತೆ, ಓಕೆನಾ. ಅಂದರೆ ಬಿಸ್ನೆಸ್ಗೋಸ್ಕರ ನಾವು ಮಾಡ್ತಾಯಿದ್ದೀವಿ ಅಂದರೆ ಅದೆಲ್ಲ ಸುಳ್ಳು, ಓಕೆನಾ. ಏನೋ ಖರ್ಚಿಗೆ ಅಲ್ಲಿ ಇಲ್ಲಿ ಕಾಸಿರಲ್ವ. ಇವಾಗ ನೋಡಿ, ಇವಾಗ ಏನಕ್ಕೆ ಸೇಲ್ ಮಾಡ್ತಾರೆ ಅಂತಂದರೆ ಸೀಲ್ ಟೈಮ್ ಬಂತು, ಸೊ ನಾವು ಸೀಲ್ ಕಟ್ತಾ ಇದ್ದೀವಿ. ಇವಾಗ ಇಲ್ಲಿರೋ ಪಟ್ಟ, ಇದರಲ್ಲಿರೋ ಜೊತೆಗಳೆಲ್ಲ ಪಟ ತೆಗ್ಸಿದ್ದೀವಿ, ಪಟ್ಟಗಳ ರಿಸಲ್ಟ್ ನಮ್ಗೆ ಗೊತ್ತಾಗೈತೆ. ಸೊ ಓಕೆನಾ, ಆ್ಯಾವ್ರೇಜ್ ಟೈಮಿಂಗ್ಸ್ ಏನು ಬರುತ್ತೆ ಅಂತ ಇದ್ರಲ್ಲಿ ಗೊತ್ತಾಗೈತೆ. ಸೊ ನಮ್ಗೆ ಇನ್ನು ಅದು ಯೂಸಿಗಿಲ್ಲ ಅಂತಂದು ಅಂಥ ಟೈಮಲ್ಲಿ ಬಿಗಿನರ್ಸ್ ಯಾರನ್ನ ಇರ್ತಾರೆ. ಸೊ ಅವ್ರಿಗೆ ಇವಾಗ ಬಿಗಿನರ್ಸ್ ಬಂದ್ಬಿಟ್ಟು 4 ಅವರ್ 5 ಅವರಿಂದನೇ ಬಿಡೋಕ್ಕೆ ಸ್ಟಾರ್ಟ್ ಮಾಡೋದು, ಅಥವಾ 2 ಅವರ್ 3 ಅವರಿಂದನೇ ಸ್ಟಾರ್ಟ್ ಮಾಡೋದು. ಯಾರು 10 ಅವರಿಂದ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಓಕೆನಾ. ಸೊ ಇವಾಗ 2 ಅವರ್ 3 ಅವರ್ ನಾವು ಅಂದರೆ ಅದರಲ್ಲಿ ನಾವು ಕನ್ಸ್ಯೂಮ್ ಮಾಡಾಗೈತೆ ಅಕ್ಕಿಗಳಲ್ಲಿ ಟೈಮಿಂಗ್ಸ್ ಎಲ್ಲ ನೋಡ್ಬಿಟ್ಟಿದ್ದೀವಿ. ಇವಾಗ ನೆಕ್ಸ್ಟ್ ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ತೊಗೊಳ್ಳಿ ಅನ್ನೋಕ್ಕೋಸ್ಕರ ಆ ರೀಸನಿಂದ ಸೇಲ್ ಮಾಡ್ತೀವಿ. ಮತ್ತೇನೊಂದಂತೆ ಆ ದುಡ್ಡು ನಮ್ಮ ಅಕ್ಕಿಗಳ ಸೀಲ್ಗೆ ಯೂಸ್ ಆಗಲಿ, ಅಥವಾ ಆ ಸೀಲ್ ಕಟ್ಟೋಂಥ ಸಪ್ಲಿಮೆಂಟ್ಸು, ಮೆಡಿಸನ್ಸು, ಡ್ರೈ ಫ್ರೂಟ್ಸು ಅದಕ್ಕೆಲ್ಲ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಅಕ್ಕಿಗಳನ್ನ ಸೇಲ್ ಮಾಡ್ತಾಯಿದ್ದೀವಿ, ಓಕೆನಾ. ಸೊ ನಾನು ಹೇಳಿದ್ದೀನಿ ಸೇಲ್ಗೆ ಏನೇ ಇದ್ರೂ ನಾನು ಅಪ್ಡೇಟ್ ಮಾಡ್ತೀನಿ, ಮಿಸ್ ಮಾಡಲ್ಲ ಅಂದ್ಬಿಟ್ಟು. ಸೊ ಅದೇ ರೀತಿ ಅಪ್ಡೇಟ್ ಮಾಡ್ತೀನಿ. ಸೊ ಇಷ್ಟ ಆದವ್ರು ಬಂದು ತೊಗೊಬೋದು, ಓಕೆನಾ? ಸೊ ಅದೇ ರೀತಿ transportation all over Karnataka almost try ಮಾಡ್ತೀನಿ ನಾನು. ಸೊ ಎಲ್ಲ ಕಡೆನೂ ಆಲ್ಮೋಸ್ಟ್ ಕೊಟ್ಟು ಕಳಿಸಿದ್ದೀವಿ. ನಮ್ಮ ಬಗ್ಗೆ ಏನು ಅಂತ ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಸೊ 50Kಗೆ ತುಂಬಾ ಹತ್ರ ಇದ್ದೀವಿ, ಬೇಗ ರೀಚ್ ಮಾಡೋಣ 50K. I hope ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಏನಕ್ಕೆ ಆ ಹುಡುಗನ ಹತ್ರ ಈಸ್ಕೊಂಬಂದಿದ್ದು ಅಂತಂದರೆ, ಆ ಹುಡುಗ ಇಟ್ಟಿದ್ದಂಥ ಪ್ಲೇಸು ಅವ್ನ ಪ್ರಾಣಕ್ಕೆ ಕೂತು ಥರ ಥರ ಇತ್ತು ಗುರು. ಆ ಬಿಲ್ಡಿಂಗ್ ನಿಮ್ಗೇನು ಕಾಣಿಸ್ತಿದೆ, ಓಕೆನಾ? ಅಲ್ಲಿ ನೋಡ್ಕೊಳ್ಳಿ. ಹಾಂ, ಕಾಣಿಸ್ತೈತಾ? ಆ ಬಿಲ್ಡಿಂಗ್ ಏನು ಕಾಣಿಸ್ತಿದೆ ನಿಮಗೆ? ಸೊ ಆ ಬಿಲ್ಡಿಂಗ್ ಥರನೇ ಸೇಮು ಮೇಲ್ಗಡೆ ಒಂದು ಚಿಕ್ಕ ರೂಫ್ ಇತ್ತು. ಆ ಕಾರ್ನರಿಂದ ಹತ್ತಿ ಹೋಗಿ ಆ ಹುಡುಗ ಅಕ್ಕಿನ ಇಟ್ಕೊಂಡು ಬರಬೇಕಿತ್ತು. ಸೊ ಅದು ತುಂಬಾ ರಿಸ್ಕು ಗುರು, ಓಕೆನಾ? ಸೊ ನಿಮ್ಮ ಅಕ್ಕಪಕ್ಕದಲ್ಲೂ ಅಷ್ಟೇ, ನೀವೇನಾನ ಸ್ವಲ್ಪ ದೊಡ್ಡವರಾಗಿದ್ದು ನಿಮ್ಮ ಅಕ್ಕಪಕ್ಕ ಚಿಕ್ಕ ಹುಡುಗರು ಏನು ಮಾಡ್ತಾಯಿದ್ದಾರೆ ಅನ್ನೋದು ಅಕ್ಕಿ ಬಗ್ಗೆ ಸ್ವಲ್ಪ ತಲೆಯಲ್ಲಿರಲಿ. ಸೊ ಅವ್ರಿಗೂ ಏನಾಗಬಾರ್ದು, ಅಕ್ಕಿಗಳಿಗೂ ಹಿಂಸೆ ಕೊಡಬಾರ್ದು, ಓಕೆನಾ? ಸೊ ಹಾಂ, ನೆಕ್ಸ್ಟು ಇನ್ನೊಂದು ಅವೇರ್ನೆಸ್ ವೀಡಿಯೋ ಮಾಡೋಕ್ಕಿದೆ. ಸೊ ಅದನ್ನ ಆದಷ್ಟು ಬೇಗ ಮಾಡ್ತೀನಿ, ತುಂಬಾ ಇಂಪಾರ್ಟೆಂಟ್ ವೀಡಿಯೋ. ಸೊ ಅದರಿಂದ ನಾನು ಸಫರ್ ಮಾಡ್ತಾ ಇದ್ದೀನಿ, ಸಫರ್ ಮಾಡಿದ್ದೀನಿ ಆಲ್ರೆಡಿ. ಸೊ ಟೆಸ್ಟು ಅದು ಇದು ಎಲ್ಲ ಆಗಿದೆ ನನಗೂ ಕೂಡ. ಸೊ ಸಫರ್ ಮಾಡ್ತಾಯಿದ್ದೀನಿ ಇನ್ನೂ ಕೂಡ ನಾನು. ಸೊ ನಿಮಗೂ ನಿಮ್ಗೆ ಯಾರಿಗೂ ಆ ಪ್ರಾಬ್ಲಮ್ ಬರಬಾರ್ದು. ಸೊ ಅದನ್ನ ನಾನು ಆದಷ್ಟು ಬೇಗ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ನಾನು ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಗೆ. ಒನ್ಸ್ ಅಗೇನ್ ಎಲ್ಲರಿಗೂ ಸಾರಿ, ಓಕೆನಾ? ಮತ್ತು ಇನ್ನೊಂದು, ಯಾರ್ಯಾರು ವೀಡಿಯೋಸ್ ಕಳಿಸಿಲ್ಲ ಬೇಗ ವೀಡಿಯೋಸ್ ಕಳಿಸಿ, ನಾನು ಚಾನಲ್ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲ 50Kಗೆ ಮಾಡ್ಕೊಳ್ಳೋಣ ಬಿಡಿ, ಓಕೆನಾ? ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಾಳೆ ವೀಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾಳೆ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತೀನಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care guys, bye.